Welcome to my channel Nishikarvlog. Hi friends, ನಮಸ್ತೆ. ಇವತ್ತು ಸಂಜೆ 7 ಗಂಟೆ ಸುಮಾರಿಗೆ ನಮ್ಮ ಮನೆ ಹತ್ರನೇ ಇರುವಂಥ ಒಂದು ದುರ್ಗಾದೇವಿ ದೇವಸ್ಥಾನದಲ್ಲಿ ಜಾತ್ರೆ ಇತ್ತು. ಅಲ್ಲಿಗೆ ಹೊರಟಿದ್ದೀವಿ ನಾವೆಲ್ಲರೂ. ಚಂದ್ರನ ನೋಡಿ, ಹುಣ್ಣಿಮೆ ಹತ್ರ ಬಂತಲ್ಲ, ಚಂದ್ರ ಚೆನ್ನಾಗಿ ಕಾಣ್ತಾ ಇದ್ದ. ಬಂದ್ವಿ ದೇವಸ್ಥಾನ ಹತ್ರ, ಹತ್ರನೇ ಇದೆ. ಇದು ದೇವಸ್ಥಾನ. ದೇವಸ್ಥಾನದ ಒಳಗಡೆ ಸ್ವಲ್ಪ ಹೀಗೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ದೇವರ ಪೂಜೆ ಎಲ್ಲ ಆಯಿತು, ಪ್ರಸಾದ ತಗೊಂಡ್ವಿ. ಪ್ರಸಾದ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಹಾಗೆ ಇದು ಹೊರಗಡೆ ಡೆಕೋರೇಷನ್. ರಾತ್ರಿಗೆ ನಾಟಕ ಇಟ್ಟಿದ್ದಾರೆ. ಮಕ್ಕಳು ಆಟ ಸಾಮಾನು ತಗೋತಿದ್ದಾರೆ. ಅಲ್ಲಿಂದ ನಾವು ನಮ್ಮದು ಬಿಲ್ಡಿಂಗಲ್ಲೇ ಒಬ್ಬರು ಕೇರ್ ಟೇಕರಾಗಿ ಕೆಲಸ ಮಾಡ್ತಿದ್ದಾರೆ, ಒಬ್ಬರು ಅಣ್ಣ. ಅವರು ತುಂಬ ಕರಿತಾ ಇದ್ರು ಅವ್ರ ಮನೆಗೆ ಊಟಕ್ಕೆ ಅಂತ. ಯಾವಾಗೂ ಹೋಗಲಿಕ್ಕೆ ಆಗಿಲ್ಲ ನನಗೆ, ಅದಕ್ಕೆ ಇವತ್ತು ಹೋಗಿ ಅಲ್ಲಿ ಊಟ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಡೇ ಇದು. ನಾನು ನನ್ನ ಹಸ್ಬೆಂಡಿಗೆ ಸ್ವಲ್ಪ ಸಾಮಾನು ತರಲಿಕ್ಕೆ ಹೇಳಿದ್ದೆ, ಮತ್ತು ತರಕಾರಿ ಎಲ್ಲ ಖಾಲಿಯಾಗಿತ್ತು, ತಂದುಕೊಟ್ಟು ಡ್ಯೂಟಿಗೆ ಹೋದರು. ಇದು ಕಸ್ತೂರಿ ಮೇಥಿ ಮತ್ತು ಅರಿಶಿನ, ಮಕ್ಕಳಿಗೆಲ್ಲ ಬಿಸ್ಕೆಟು ಮತ್ತು ಚಾಕ್ಲೇಟು ಮತ್ತು ಉಪ್ಪಿನಕಾಯಿ. ಇದು ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಹೀರೆಕಾಯಿ, ಇದು ಬದನೆಕಾಯಿ, ಇದು ಟೊಮೆಟೊ, 1 kg ಆಗುವಷ್ಟು ಟೊಮೆಟೊ ಇದೆ. ಇದು ಮಕ್ಕಳದ್ದು ಕುರ್ಕುರೆ ಮತ್ತು ಕಾರ್ನು. ಇದು ನಮ್ಮಿಬ್ಬರಿಗೂ ಮಕ್ಕಳಿಗೂ ಚೆನ್ನಾಗಿ ಇಷ್ಟ ಆಗ್ತದೆ ಅದು ಕಾರ್ನು, ಅದಕ್ಕೆ ಅದನ್ನು ತರಿಸಿದ್ದೆ. ಅವ್ರಿಗೆ ಬೇಯಿಸ್ಕೊಂಡು ಕೊಟ್ಟರೆ ಚೆನ್ನಾಗಿ ತಿಂತಾರೆ. ಮತ್ತು ಇದು ಕಲ್ಲುಪ್ಪು ಮತ್ತು ಎಣ್ಣೆ. ಇದು ಜೋಳದ ಹಿಟ್ಟು ಒಂದು ಅರ್ಧ kgದು ಪ್ಯಾಕೆಟು. ಇದು ಓಟ್ಸು 1 kg ಇದೆ. ಇಷ್ಟನ್ನು ತರಿಸಿದ್ದೀವಿ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಹೀರೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಹೀರೆಕಾಯಿಯನ್ನು ಚೆನ್ನಾಗಿ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಸಣ್ಣದಾಗಿ ಕಟ್ ಮಾಡ್ಕೋತೀನಿ.
ಆಮೇಲೆ ಒಂದು ಅರ್ಧ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ಹಸಿಮೆಣಸನ್ನು ಒಂದೆರಡು ತೊಗೊಂಡಿದ್ದೀನಿ, ಅದನ್ನು ಉದ್ದ ಉದ್ದ ಸೀಳ್ಕೊತೀನಿ. ಒಂದು ಬೌಲಿಗೆ ಎಲ್ಲವನ್ನು ಒಟ್ಟಿಗೆ ಹಾಕ್ಕೋತೀನಿ. ಮತ್ತು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೋತೀನಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕಿ ಸೈಡಲ್ಲಿ ಇಟ್ಕೋತೀನಿ. ಆಮೇಲೆ ಒಂದು ಬಾಣಲಿನ ಕಾಯಲಿಕ್ಕಿಟ್ಟು, ಬಾಣಲಿ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಜಸ್ಟ್ ಸಾಸಿವೆ ಸಿಡಿಯೋಷ್ಟಷ್ಟೇ ಎಣ್ಣೆ ಹಾಕ್ತೀನಿ. ಎಣ್ಣೆನ ನಾನು ಆದಷ್ಟು ಕಡಿಮೆ ಬಳಸ್ತೀನಿ. ಆಮೇಲೆ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ ಅದನ್ನು ಸಾಸಿವೆ ಸಿಟಪಟ ಸಿಡಿದ್ಮೇಲೆ ಹೀರೆಕಾಯಿ ಪೀಸ್ಗಳನ್ನೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಆಮೇಲೆ ಪ್ಲೇಟನ್ನು ಮುಚ್ಚಿಡ್ತೀನಿ. ಈಗ ಮುಚ್ಚಿಡೋದ್ರಿಂದ ಅದು ಎಲ್ಲ ನೀರು ಬಿಟ್ಕೋತದೆ. ಹೀರೆಕಾಯಿ ಅದಕ್ಕೆ ಹೆಚ್ಚು ನೀರು ಹಾಕಬೇಕಂತಿಲ್ಲ, ಅದರ ನೀರಲ್ಲೇ ಸ್ವಲ್ಪ ಬೇಯ್ತದೆ ಅರ್ಧ. ಆಮೇಲೆ ನೀರು ಕಡಿಮೆ ಆದರೆ ನಾವು ಸ್ವಲ್ಪ ನೀರು ಹಾಕ್ಕೋತೀನಿ. ಸ್ವಲ್ಪ ನಾನು ನೀರು ಹಾಕ್ಕೊಂಡು ಮತ್ತೆ ಅದಕ್ಕೆ ಮುಚ್ಚಿಡ್ತೀನಿ. ಸಣ್ಣ ಉರಿಯಲ್ಲಿ ಇಡ್ತೀನಿ. ಆಯಿತು, ಒಂದು 5 ನಿಮಿಷ ಬೇಯಿಸಿದರೆ ಬೇಗ ಬೆಂದ್ಕೊಬಿಡ್ತದೆ. ಎಳ್ದಾಗಿತ್ತು ಅಡುಗೆ ಎಲ್ಲ ಆಯಿತು. ಆಮೇಲೆ ಸ್ವಲ್ಪ ನೀರು ತರಬೇಕಾಯಿತು. ನೀರು ನಮಗೆ ಕೆಳಗಡೆ ಇದೆ, ಕುಡಿಯೋಕ್ಕೆ ಮಾತ್ರ ಬೇರೆ ನೀರು ಇಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ಬರೋ ನೀರು ಕುಡಿಲಿಕ್ಕೆ ಅಷ್ಟು ಚೆನ್ನಾಗಿಲ್ಲ, ಅದಕ್ಕೆ ಕುಡಿಯೋ ನೀರನ್ನೇ ಬೇರೆ ಬೇರೆ ಮಾಡಿಟ್ಟಿದ್ದಾರೆ. ನೀರು ತರಲಿಕ್ಕೆ ಹೊರಟಿದ್ದೀವಿ ಕೆಳಗಡೆ. ಇವತ್ತು ಕರೆಂಟ್ ಇಲ್ಲ ಫುಲ್ ಡೇ, ಅದಕ್ಕೆ ಲಿಫ್ಟ್ ಆನ್ ಇಲ್ಲ. ಮೆಟ್ಲಲ್ಲಿ ಇಳ್ಕೊಂಡು ಮೆಟ್ಲಲ್ಲೇ ತರಬೇಕು. ನಾವಿರೋದು ಸೆಕೆಂಡ್ ಫ್ಲೋರಲ್ಲಿ. ನಾನು ನನ್ನ ಮಗಳು ಹೊರಟಿದ್ದೀವಿ. ನನ್ನ ಮಗ ಇನ್ನೂ ಬಂದಿರಲಿಲ್ಲ ಸ್ಕೂಲಿಂದ, ಅವನು 2 ಗಂಟೆ ಬರ್ತಾನೆ, ಇವಳು 12:30ಗೆ ಬರ್ತಾಳೆ. ನಾನು ಅವಳು ಅದಕ್ಕೆ ನೀರು ತರಲಿಕ್ಕೆ ಹೊರಟಿದ್ದೀವಿ. ನಾನು ಆವಾಗಲೇ ಕ್ಯಾನ್ ಕೆಳಗಡೆ ಇಟ್ಟೋಗಿದ್ದೆ, ಮರ್ತು ಬಿಟ್ಟು ಹಾಗೆ ಹೋಗಿಬಿಟ್ಟೆ. ನನ್ನ ಮಗಳನ್ನ ಕರ್ಕೊಬರ್ಲಿಕ್ಕೆ ಹೋದಾಗ ನೀರು ತರೋಣ ಅಂತ ಕ್ಯಾನ್ ಇಲ್ಲೇ ಇಟ್ಟು ಹೋಗಿದ್ದೆ, ಅದು ಮರ್ತೇ ಹೋಯಿತು ನನಗೆ ಮತ್ತೆ ತೊಗೊಂಡು ಹೋಗಲಿಕ್ಕೆ. ಅದಕ್ಕೆ ಇವಾಗ ಅಡುಗೆ ಎಲ್ಲ ಮುಗಿಸ್ಕೊಂಡು ಈಗ ಬಂದ್ವಿ. ಹಾಗೆ ನನ್ನ ಹಸ್ಬೆಂಡು ಬಂದರು ಊಟಕ್ಕೆ. ನನ್ನ ಮಗಳು ನೋಡಿ ಅವಳು ಬೈಕ್ ಮೇಲೆ ಹತ್ಕೊಂಡು ಹೋಗ್ತಾಳೆ.
ನಾವು ನೀರು ತುಂಬ್ಕೊಂಡು ಹೋಗುವ. ಸ್ವಲ್ಪ ಥಂಡಿ ಆಗಿಬಿಟ್ಟಿದೆ ನನಗೆ. ನಿನ್ನೆ ಅಲ್ಲಿ ನೀರು ಚೇಂಜ್ ಆಗಿಬಿಡ್ತು. ಅಣ್ಣ ಮನೆಯಲ್ಲಿ ಊಟ ಮಾಡಿದ್ವಲ್ಲ, ಅಲ್ಲಿ ನೀರು ಇಲ್ಲಿ ನೀರು ಚೇಂಜ್ ಆಗಿಬಿಡ್ತು ನನಗೆ. ಹಾಗೆ ಮರುದಿವಸನೇ ಥಂಡಿ ಸ್ಟಾರ್ಟ್ ಆಗಿಬಿಡ್ತು.
ಏ ಹೋಗ್ಬೇಡ, ಫೈಟಿಂಗ್ ಮಾಡ್ತಿದ್ದವು, ಹೋಗ್ಬೇಡ ಅಲ್ಲಿ, ಬಾ ಬಾ ನೀತು.
ನೀರು ತುಂಬಿತು. ಇವಾಗ ಮೆಟ್ಲು ಮೇಲೆ ಹೋಗಬೇಕು. ಕರೆಂಟ್ ಇಲ್ಲ ಇವತ್ತು. ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಹೋಗ್ಬೋದು. ನೀರು ತೊಗೊಂಡು ಹೋಗ್ತಾ ಇದ್ದೀವಿ. ಇದು ಹ್ಯಾಪಿ New ಇಯರಿಗೆ ಇಲ್ಲೊಬ್ಬರು ಮನೇಲಿ ಮುಂದ್ಗಡೆ ಹಾಕಿದ್ರು ನೋಡಿ ರಂಗೋಲಿ, ಚೆನ್ನಾಗಿ ಹಾಕಿದ್ದಾರೆ. ಅವ್ರು ನಾರ್ತ್ ಸೈಡ್ನವರು, ಅವ್ರಿಗೆ ಕನ್ನಡ ಬರಲ್ಲ. ಚೆನ್ನಾಗಿ ಚೆನ್ನಾಗಿ ರಂಗೋಲಿ ಹಾಕ್ತಾ ಇರ್ತಾರೆ ಡೈಲಿ. ಏನಾದ್ರು ವಿಶೇಷ ಹಬ್ಬಗಳಲ್ಲಿ ವಿಶೇಷವಾಗಿ ರಂಗೋಲಿಗಳನ್ನು ಹಾಕ್ತಾರೆ. ಬಂದ್ವಿ ನಾವು ಮನೆ ಹತ್ರ, ಊಟ ಮಾಡಬೇಕು. ಊಟ ಎಲ್ಲ ಆಯಿತು. ಮತ್ತು ಸಂಜೆ ನಾನು ಕಂಟಿನ್ಯೂ ಮಾಡಿಲ್ಲ ವ್ಲಾಗು. ಇದು ರಾತ್ರಿಗೆ ಮಗ ಟ್ಯೂಷನಿಂದ ಬಂದಮೇಲೆ ಸೈಕಲ್ ಹೊಡಿತಾ ಇದ್ದಾನೆ ನೋಡಿ. ಸೈಕಲ್ ಅಂದರೆ ನೀವು ಭಾಳ ಇಷ್ಟ. ಸೈಕಲ್ ಹೊಡೆಯೋದಂದರೆ ತುಂಬ ಇಷ್ಟ ಮಾಡ್ತಾನೆ. ಸೈಕಲ್ ಹೊಡ್ಕೊ ಬಂದ್ಕೊಂಡು ಎಲ್ಲ ಚಪ್ಪಲ್ ಜೋಡಿಸ್ತಿರ್ತಿದ್ದಾನೆ. ನಾವೇನೂ ಹೇಳಿಲ್ಲ, ತಾನೇ ಆಗಿ ಕೆಲಸ ಮಾಡ್ತಿದ್ದಾನೆ. ನೀಟಾಗೆಲ್ಲ ಜೋಡಿಸಿಟ್ಟ. ಎಲ್ಲರೂ ವಿಡಿಯೋ ನೋಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends.